Freedom ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಕರ್ನಾಟಕದಲ್ಲಿ NDA ಮೈತ್ರಿಕೂಟದ ಬಳಿಕ ಈಗ ರಾಜಕಾರಣದ ಅಧ್ಯಾಯ ಮತ್ತೆ ಈಗಾಗಲೇ ಪ್ರಾರಂಭವಾಗ್ತಾ ಸೂಚನೆ ಇದೆ. ನಿತೀಶ್ ಅವರಂತೆ ಇಲ್ಲೂ ಕೂಡ ಕರ್ನಾಟಕದಲ್ಲಿ HD Kumaraswamy ಬಗ್ಗೆ ಈಗ ನಿರೀಕ್ಷೆ ಮತ್ತು ಬಹಳ ದಟ್ಟವಾಗಿದೆ. ಕಾಂಗ್ರೆಸ್ಗೆ ಈಗ ಮುಂದಿನ ದಿನಗಳಲ್ಲಿ ದೊಡ್ಡ ಸವಾಲಾಗುವ ಒಂದು ಸಾಧ್ಯತೆಯೂ ಕೂಡ ಇದೆ. ಬಿಹಾರದಲ್ಲಿ ಕಳೆದ ಒಂದು 20 ವರ್ಷಗಳಿಂದ ಈ ನಿತೀಶ್ ಕುಮಾರ್ ಅವರ ರಾಜಕೀಯ ಮತ್ತು ಅವರ ಒಂದು ನಡೆದು ಬಂದ ದಾರಿ, ಪ್ರತಿ ಚುನಾವಣೆಯಲ್ಲೂ ಕೂಡ ನಿತೀಶ್ ಅವರ ನಾಯಕತ್ವ ಬಹಳ ಒಂದು ಮುಖ್ಯವಾಗಿರುವಂಥದ್ದು. ಇನ್ನು ಈ ಸರಿ ಬರುವಂತಹ ಫಲಿತಾಂಶದಲ್ಲಿ ಮೈತ್ರಿಕೂಟದ ನಾಯಕರನ್ನಾಗಿ ಈಗ ಮುಖ್ಯಮಂತ್ರಿಯನ್ನಾಗಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡೋದು ನಿತೀಶ್ ಕುಮಾರ್ ಅವರನ್ನೇ. ಈ ಬಾರಿಯೂ ಕೂಡ NDAಗೆ ಏನಾದರೂ ಒಂದು ವೇಳೆ ಗೆದ್ರೆ, ಒಂದು ವೇಳೆ ಜಯ ಸಿಕ್ಕರೆ ನಿತೀಶ್ ಕುಮಾರ್ ಅವರೇ ಮುಂದಿನ ದಿನಗಳಲ್ಲಿ ಅಧಿಕಾರದ ಒಂದು ಪಟ್ಟವನ್ನು ಏರುವುದರಲ್ಲಿ ಅನುಮಾನವೇ ಇಲ್ಲ. ಇನ್ನು ಬಿಹಾರದ ರಾಜಕೀಯ ಸ್ಥಿತಿಗತಿಗಳನ್ನು ನೋಡೋದಾದರೆ ಪ್ರಮುಖವಾದಂಥ ಅಲ್ಲಿ 2005ರಿಂದಲೂ ಕೂಡ ಮೈತ್ರಿ ರಾಜಕಾರಣದ ಒಂದು ಪರ್ವ ದಟ್ಟವಾಗಿತ್ತು. ಅಲ್ಲಿಂದ ಚೇತನ್ ರಾಮ್ಜಿ ಅವರು ಅಧಿಕಾರವನ್ನು ಹೊರತುಪಡಿಸಿದ್ರೆ ನಿತೀಶ್ ಕುಮಾರ್ದೇ ಅವ್ರದ್ದು ಒಂದು ಆಡಳಿತದ ಒಂದು ಮೇಲ್ಗೈ. ಮಾಂಜಿಗೆ ಪಟ್ಟ ಕಟ್ಟಿದ್ದೇ ನಿತೀಶ್ ಕುಮಾರ್ ಎನ್ನುವ ಮಾತು ಅನುಮಾನವೇ ಇಲ್ಲ. ಇನ್ನು ಈ ಬಿಹಾರದ ಮೈತ್ರಿ ರಾಜಕಾರಣ ಅಧ್ಯಾಯವನ್ನು ಏನು ನೋಡೋದಾಯ್ತಂದ್ರೆ ಅಟಲ್ ಬಿಹಾರ್ ವಾಜಪೇಯಿಯ ನೇತೃತ್ವದ NDA ಕೂಟ ಇನ್ನು ಮುಂದುವರೆದ ಭಾಗದ ಸಂದರ್ಭದಲ್ಲಿ 2004ರ ಸಂಸತ್ ಚುನಾವಣೆಯಲ್ಲಿ ವಾಜಪೇಯಿ ಅವರಿಗೆ ಸೋಲಾದಾಗ ಬಿಹಾರದಲ್ಲಿ NDAಗೆ ಮೈತ್ರಿಯಲ್ಲಿ ಹೆಜ್ಜೆಯನ್ನು ನಡೆಸಿದಂಥವ್ರು ನಿತೀಶ್ ಕುಮಾರ್ ಅವರು. ಇನ್ನು ಅವಾಗ ಜಾರ್ಜ್ ಫರ್ನಾಂಡಿಸ್ ಅವರ ಆರೋಗ್ಯವಾಗಿದ್ದಂಥ ಸಂದರ್ಭದಲ್ಲಿ ಇವರಿಗೆ ಅಧಿಕಾರವನ್ನು ವಹಿಸಿದ್ರು. ಬಿಜೆಪಿಯ ನೇತೃತ್ವವನ್ನು ಲಾಲ್ಕೃಷ್ಣ ಅಡ್ವಾಣಿ ಏನಿತ್ತು ಅವರು ವಹಿಸಿಕೊಂಡಂತೂ ನೆನಪು ಕೂಡ ನೋಡೋದಾದ್ರೆ, ಇನ್ನು ಇದರಲ್ಲಿ ವಿಶೇಷ ಸಂಗತಿ ಏನಂದ್ರೆ ರಾಷ್ಟ್ರೀಯ ಪಕ್ಷದಲ್ಲಿ ಹಮ್ಮಿಕೊಂಡಂತಹ ಬಿಜೆಪಿ ದೊಡ್ಡಣ್ಣನ ಈಗ ಸೊಕ್ಕು ಪ್ರದರ್ಶಿಸಲಿಲ್ಲ. ಇನ್ನು ಒಂದು ಬಿಹಾರದಂತಹ ಪ್ರಮುಖ ರಾಜ್ಯದಲ್ಲಿ ಅಲ್ಲೂ ಬಿಜೆಪಿಗೂ ನಿತೀಶ್ ಅನಿವಾರ್ಯವಾದರು. ಲಾಲು ಪ್ರಸಾದ್ ಯಾದವ್ ಕುಟುಂಬದ ಒಂದು ದುರಾಡಳಿತಕ್ಕೆ ಅಂತ್ಯ ಕೂಡ ಕಾಣಲಿಲ್ಲ. ಇನ್ನು ನಿತೀಶ್ಗೂ ಬಿಜೆಪಿಯವರು ಆಸರೆ ಆಗ್ಬೇಕನ್ನೋದು ಒಂದು ಅನಿವಾರ್ಯ ಇತ್ತು, ಆಸರೆ ಆದ್ರು. ಹೀಗೆ ಪರಸ್ಪರ ಅವಲಂಬವಾದಂತಹ ಕಾರಣ ಮೈತ್ರಿಯಲ್ಲಿ ಅಪನಂಬಿಕೆಯೂ ಕೂಡ ಇರಲಿಲ್ಲ. ಇನ್ನು ನಿತೀಶ್ ಕುಮಾರ್ ಮತ್ತು ಬಿಜೆಪಿಯವರ ಒಂದು ಸುಶೀಲ್ ಕುಮಾರ್ Modi ನಡುವೆ ಕೂಡ ಉತ್ತಮ ಹೊಂದಾಣಿಕೆ ಇತ್ತು. ಅದಾದಂಥ ಹಿಂದುಳಿದ ಒಂದು ಜನಾಂಗದಂತಹ ನಿತೀಶ್ ಕುಮಾರ್ ಅತ್ಯಂತ ಜನಪ್ರಿಯ ಮತ್ತು ಜನಾಂಗದಾದಂಥವ್ರು. ಇನ್ನು ಅಲ್ಲಿನ ಹಿಂದುಳಿದ ವರ್ಗಗಳು ಮತ ಬ್ಯಾಂಕ್ಗಳ ಮೇಲೆ ಹಿಡಿತ ಹೊಂದಿದ್ದಂತಹ ನಿತೀಶ್ ಕುಮಾರ್ ಅವರು ಬಿಜೆಪಿಯ ಒಡನಾಟದ ನಡೆಯೂ ಕೂಡ ಆರಂಭವಾದ ದಿನಗಳಲ್ಲಿ ಮುಸ್ಲಿಂ ಅವರ ವೋಟ್ ಬ್ಯಾಂಕ್ನಲ್ಲೂ ಕೂಡ ಇವರು ಶೇರನ್ನು ಹೊಂದಿದ್ದರು. ಇನ್ನು ನಿತೀಶ್ ಅವರು ವರ್ಚಸ್ಸನ್ನ ಮತ್ತು ಬುದ್ಧಿವಂತಿಕೆ ಮತ್ತು ಅವರ ಸೂಕ್ಷ್ಮತೆಯನ್ನೇ ಇತ್ತಲ್ಲ, ಅದು ಬಿಜೆಪಿಯ ರಾಷ್ಟ್ರೀಯ ನಾಯಕತ್ವವರು ಬಳಸಿಕೊಂಡು ಬಂದಿದ್ರು ಇಲ್ಲಿವರೆಗೂ. ಬಿಜೆಪಿ ಯುಗ ಪ್ರಾರಂಭವಾದಾಗಲಿಂದನೂ ಕೂಡ ನಿತೀಶ್ ಕೂಡ ಮುನಿಸಿಕೊಂಡು ಹೊರ ನಡೆದಂಥ ಸಂದರ್ಭದಲ್ಲಿ ಬಿಜೆಪಿಯವರು ಮತ್ತೆ ಅವರನ್ನ ಸ್ವಾಗತವನ್ನು ಮಾಡಿದರು. 2020ರಲ್ಲಿ ನಿತೀಶ್ ಅವರನ್ನ ಒಂದು ಪರೋಕ್ಷವಾಗಿ ನಿಯಂತ್ರಿಸಲು ಪಟ್ಟಂತಹ ಬಿಜೆಪಿ ಏನಿತ್ತಲ್ಲ, ಒಂದು ದೊಡ್ಡ ತಂತ್ರವನ್ನು ಮಾಡಿತ್ತು. ಆದರೆ ಸ್ವಂತ ಕಾಲ ಮೇಲೆ ನಿಲ್ಲುವ ಒಂದು ಶಕ್ತಿ ಅವ್ರಿಗೆ ಇರಲಿಲ್ಲ. ಹೀಗಾಗಿ ನಿತೀಶ್ ಕುಮಾರನ್ನ ಮತ್ತೆ ಅವರೇ ಜೋಡಿಸ್ಕೊಂಡ್ರು. ಇನ್ನು ಅಧಿಕಾರದ ನಿತೀಶನ್ನು ಬಿಟ್ಟು ಮುಂದೆ ಹೋಗುವ ಒಂದು ಕನಸು ಬಿಜೆಪಿಗೆ ಯಾವತ್ತಿಗೂ ಕೂಡ ಇರಲಿಲ್ಲ. ಅದು ರಿಯಾಲಿಟಿ ಮತ್ತು ವಾಸ್ತವ. ಹೀಗಿರುವಂತಹ ಸಂದರ್ಭದಲ್ಲಿ ನಿತೀಶ್ ಅವರನ್ನ ಗೌರವದಿಂದ ಈಗಾಗಲೇ ನಡೆಸ್ಕೊಳ್ತಾನೆ ಬಂದಿದ್ದಾರೆ. ಇನ್ನು 243 ಸದಸ್ಯರ ಬಲದ ಒಂದು ಬಿಹಾರದ ವಿಧಾನಸಭೆಯಲ್ಲಿ 2005ರಿಂದಲೂ ಕೂಡ ಯಾವ ಪಕ್ಷ ಒಂದು ಮ್ಯಾಜಿಕ್ ನಂಬರ್ ಬಂದಿಲ್ಲ, ಇಲ್ಲಿವರೆಗೂ ಯಾವುದಕ್ಕೂ ಕೂಡ ಬಂದಿಲ್ಲ. 2005ರಲ್ಲಿ JDUಗೆ 88 ಬಂತು ಮತ್ತು ಬಿಜೆಪಿಗೆ 55 ಸ್ಥಾನ ಬಂತು. ಅದಾದ ನಂತರ 2010ರಲ್ಲಿ JDU ಸಂಖ್ಯಾಬಲಕ್ಕೆ 115 ಎದುರಾಯಿತು. ಬಿಜೆಪಿಯು 191 ಸೀಟನ್ನು ಕೂಡ ಗಳಿಸ್ತು. ಏನು ಈ ಸೇನಾ ನಾಯಕದಲ್ಲಿರುವಂತಹ ಎಲ್ಲರೂ ಕೂಡ ಮುಂದುವರೆದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನೋಡೋದಾದರೆ 2004ರಲ್ಲಿ ರಾಜ್ಯದಲ್ಲೂ ಬಿಹಾರದ ಮೈತ್ರಿ ರಾಜಕಾರಣದ ಕರ್ನಾಟಕವನ್ನು ನೋಡುವಂತಹ ಒಂದು ಸ್ಥಿತಿಗತಿ ಮುಂದಿನ ದಿನಗಳಲ್ಲಿ ಬರ್ಬೋದು ಅಂತ ಅನುಮಾನ ಇಲ್ಲ. ಬಿಜೆಪಿಯ ನಾಯಕರೇ ಆದಂತಹ HD Kumaraswamy ಆದರೆ ಇನ್ನು ಬಿಹಾರದಂತಹ ಮಿತ್ರವನ್ನು ಕಾಪಾಡಿಕೊಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ರಾಜ್ಯದಲ್ಲಿ ಬಿಜೆಪಿ ಮೊದಲ ಬಾರಿಗೆ ಅಧಿಕಾರ ಹಿಡಿಯಲು ಒಂದು ಊರ್ಗೋಲಾದಂಥವರು ಕುಮಾರಸ್ವಾಮಿ ಅವರು, JDSನ ನಾಯಕರು. ಇನ್ನು ಮುಂದಿನ ಘಟನಾವಳಿ ಬಿಜೆಪಿ ಅವರನ್ನು ಸರಳ ಬಹುಮತವನ್ನು ಸಮೀಕ್ಷೆಗೆ ತಂದು ಬಿಟ್ಟರು. ಅಷ್ಟರ ಬಳಿಕ ಬಿಜೆಪಿ ಅದೆಷ್ಟೋ ಕೂಡ ಧೂಳೆಬ್ಬಿಸ್ಕೊಂಡು ಹೋಯಿತು. ಇನ್ನು ಸರಳ ಬಹುಮತದಿಂದ ಏನು ಒಂದು ವಾಸ್ತವವಾಗಿ ನೋಡೋದಾದ್ರೆ ಆ ಹಿಂದಿನ ಅನುಭವದ ಆಧಾರದಲ್ಲಿ ಬಿಜೆಪಿಯ ಒಂದು ನಿಷ್ಠರು ಒಂದು ನಿರ್ಣಯಕ್ಕೆ ಬಂದಿದ್ರು. ಅದೇನಂತಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಎದುರಿಸಲು ಪ್ರಾದೇಶಿಕ ಪಕ್ಷವಾದಂತಹ JDSನೊಂದಿಗೆ ಒಂದು ವಿಶ್ವಾಸ ಸಂಬಂಧವನ್ನು ಇಟ್ಕೊಳ್ತು. ಇಲ್ಲಿನ ಬಿಜೆಪಿಗರು ತಮ್ಮದ ಒಂದು ದೊಡ್ಡ ಪಕ್ಷ, ತಮ್ಮಲ್ಲಿರುವಂತಹ ಆಡಳಿತದ ಆಗಾಗ ಅನುಭವ ಅನುಭವಿಸ್ಕೊಂಡೇ ಬಂದಿದ್ದಾರೆ. ಇನ್ನು ಜನರ ಹೃದಯವನ್ನು ಗೆಲ್ಲುವಂತಹ ಈ ಒಂದು ಮೈತ್ರಿಕೂಟ ಏನಿದೆ ಅಲ್ಲ, ನಾಯಕರಿಗೆ ಇದು ಒಂದು ಶಕ್ತಿ ಅಂತ ಹೇಳ್ಬೋದು. ಈ ನೆಲದಲ್ಲಿ ಕರ್ನಾಟಕದ ಪಕ್ಷದಲ್ಲಿ ಮೈತ್ರಿಗೆ ಸೂತ್ರ ಹಿಡಿಯಬಲ್ಲಂತಹ ಒಂದು ಕುಮಾರಸ್ವಾಮಿಯವರು ಮತ್ತು ಬಿಜೆಪಿಯ ವರಿಷ್ಠರಿಗೆ ಮನವರಿಕೆ ಆಯಿತು. ಹಾಗಾಗಿ ಬಿಹಾರದ ರೀತಿಯಲ್ಲಿ ಕರ್ನಾಟಕದಲ್ಲೂ ಮೈತ್ರಿಯ ಹೊಸ ಅಧ್ಯಾಯ ಸ್ಟಾರ್ಟ್ ಆಗಬಹುದಾ, ಪ್ರಾರಂಭವಾಗಬಹುದಾ ಅನ್ನೋದು ಒಂದು ಅನುಮಾನ ಇಲ್ಲ. ಇನ್ನು ಕುಮಾರಸ್ವಾಮಿ ಅವರಲ್ಲಿ ಜಾತಿ ರಾಜಕಾರಣದ ವರಸೆಯಲ್ಲಿ ಬಿಹಾರಕ್ಕೂ ಮತ್ತು ಕರ್ನಾಟಕಕ್ಕೂ ಒಂದು ಏನು ಸಂಬಂಧ ಇದೆ ಅಂತಂದ್ರೆ, ಅದಕ್ಕೆ Siddaramaiah ನವರು ಪಟ್ಟದ ಅಖಾಡದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಮಹಾಬಲ ಎನಿಸ್ಕೊಂಡಿರುವಂಥದ್ದು. ಇನ್ನು Dk shivakumar ಅವರು ಕೂಡ ಈ ಒಂದು ಸಂಘಟಾತ್ಮಕ ಶಕ್ತಿಯಿಂದ ಬಂದಂಥವ್ರು. ಅಲ್ಲದೆ DCM ನಂತರದ ಒಂದು ಪ್ರಮೋಷನ್ಗೋಸ್ಕರ Dk shivakumar ಅವರು ಇಲ್ಲಿವರೆಗೂ ಕಾಯ್ತಾನೆ ಬಂದಿರುವಂಥದ್ದು. ಇನ್ನು ಕ್ಯಾಬಿನೆಟ್ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು MB Patil ಅವರಂತಹ ಮತ್ತು CM ಸ್ಥಾನದ ಸ್ಪರ್ಧಿಗಳನ್ನು ಇದ್ದಾರೆ. ಅದರ ನಂತರದಲ್ಲಿ ಕೃಷ್ಣ ಬೈರೇಗೌಡರು, ದಿನೇಶ್ ಗೌಡರು ಮತ್ತು ದಿನೇಶ್ ಗುಂಡೂರಾವ್ ಮತ್ತು ಪ್ರಿಯಾಂಕ ಖರ್ಗೆ, ಜಮೀರ್ ಅಹಮದ್ ಖಾನ್ ಮುಂತಾದವರು ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ. ಇದಕ್ಕೆ ಪೂರಕವಾದಂತಹ ನಾಯಕರು ಇನ್ನೂ ಸೈದ್ಧಾಂತಿಕವಾಗಿ ಸ್ಪಷ್ಟವಾಗಿ ಏನೂ ಇಲ್ಲ, ಉತ್ತರ ಇಲ್ಲ. ಇನ್ನು ವೋಟ್ ಬ್ಯಾಂಕ್ ಭದ್ರತೆ ಒದಗಿಸುವಂಥ ಸಂದರ್ಭದಲ್ಲಿ ಯಾವಾಗ BJP ಮತ್ತು JDS ಮೈತ್ರಿ ಏನಿತ್ತಲ್ಲ ಅವರಿಗೆ ಹಾದಿ ಸುಲಭವಾಯಿತು. ಇನ್ನು ಸರಳವಾಗಿ ಈ ಒಂದು ಮೈತ್ರಿಗೆ ಒಂದು ಕೋಆರ್ಡಿನೇಷನ್ ಸಮನ್ವಯ ಸಮಿತಿಯನ್ನು ರಚಿಸಿಕೊಂಡ ಸಂದರ್ಭದಲ್ಲಿ ಎಲ್ಲ ತೀರ್ಮಾನಕ್ಕೆ ಬಂದರು. ಕುಮಾರಸ್ವಾಮಿ ಅವರಿಗೆ BJP ವರಿಷ್ಠರು ಮತ್ತು ಪೂರ್ಣ ಬೆಂಬಲವೂ ಕೂಡ ಇದ್ದೇ ಇರುತ್ತದೆ. ಇನ್ನು ಸ್ಥಳೀಯ BJPಗರಲ್ಲಿ ಕೂಡ ಕೆಲವರು ಬಿಟ್ಟರೆ ಬಹುತೇಕ ಕುಮಾರಸ್ವಾಮಿ ಅವರೊಂದಿಗೆ ಒಂದು ಸಂಬಂಧವನ್ನು ಹೊಂದಿರುವಂಥದ್ದು. ಹೀಗಾಗಿ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಕರ್ನಾಟಕವನ್ನು ಆಳೋದ್ರಲ್ಲಿ ಅನುಮಾನವೇ ಇಲ್ಲ. ಬಿಹಾರದ ಕರ್ನಾಟಕ ಮಾದರಿಯಲ್ಲಿ ಮೈತ್ರಿ ರಾಜಕಾರಣದ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫ್ರೀಡಮ್ ಟಿವಿ, ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.